ಅರೆ ಅರೆ ತಮ್ಮ, ಓಂ ಶಾಂತಿ. ದುಃಖಹರ್ತ ಸುಖಕರ್ತ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ದುಃಖಗಳೆಲ್ಲ ದೂರ ಆಗಿ ಬಿಡುತ್ತವೆ, ಅಂತಮತಿ ಸೋಗತಿ ಆಗಿ ಬಿಡುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮನಸ್ಸೇ ಮಾನವನ ಬಯಕೆಗಳ ಜನ್ಮಭೂಮಿ. ಬಯಕೆಗಳನ್ನು ಅಳಿಯದ ಹೊರತು ಮುಕ್ತಿ ಸಿಗದು. ಪರಿಶುದ್ಧವಾದ ಮನಸ್ಸೇ ಯಶಸ್ಸಿನ ಸಾಧನವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಇವತ್ತಿನ ಪ್ರಶ್ನೆ ಏನಂದ್ರೆ, ಬಾಬಾ ನಿಮಗೆ ನಡೆಯುತ್ತಾ ಓಡಾಡ್ತಾ ನೆನಪಿನಲ್ಲಿರುವ ಡೈರೆಕ್ಷನ್ ಯಾಕೆ ಕೊಟ್ಟಿದ್ದಾರೆ ಅಂತ. ಯಾಕಂದ್ರೆ ನೆನಪಿನಿಂದಲೇ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇಳಿಯುತ್ತದೆ. ನೆನಪಿನಿಂದಲೇ ಸತೋಪ್ರಧಾನರಾಗ್ತೀವಿ. ಈಗಿನಿಂದ ನೆನಪಿನಲ್ಲಿ ಇರುವ ಅಭ್ಯಾಸ ಇದ್ರೆ ಅಂತ್ಯ ಸಮಯದಲ್ಲಿ ಒಬ್ಬ ತಂದೆಯ ನೆನಪಿನಲ್ಲಿರ್ಬೋದು. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯರನ್ನು ಸ್ಮರಣೆ ಮಾಡುತ್ತಾರೆ ಎಂದು ಅಂತ್ಯ ಸಮಯಕ್ಕಾಗಿ ಗಾಯನವಿದೆ. ತಂದೆಯನ್ನು ನೆನಪು ಮಾಡೋದ್ರಿಂದ ಇಪ್ಪತ್ತೊಂದು ಜನ್ಮಗಳ ಸುಖ ಎದುರಿನಲ್ಲಿ ಬಂದು ಬಿಡುತ್ತದೆ. ತಂದೆಯಷ್ಟು ಮಧುರ ವಸ್ತು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಆದ್ರಿಂದ ತಂದೆಯ ಆದೇಶವಾಗಿದೆ, ನಡೆಯುತ್ತಾ ಓಡಾಡ್ತಾ ನನ್ನನ್ನೇ ನೆನಪು ಮಾಡಿ ಅಂತ. ಯಾರ ನೆನಪಿನಲ್ಲಿ ಕುತ್ಕೊಂಡಿದ್ದೀರಾ? ಇದು ಅತಿ ಪ್ರಿಯ ಸಂಬಂಧ ಒಬ್ಬರ ಜೊತೆ, ಯಾವುದು ಎಲ್ಲರನ್ನೂ ದುಃಖಗಳಿಂದ ಮುಕ್ತರನ್ನಾಗಿ ಮಾಡುವಂಥದ್ದು. ತಂದೆ ಮಕ್ಕಳನ್ನು ನೋಡ್ತಾರಂದ್ರೆ ಪಾಪಗಳು ಎಲ್ಲ ಸಮಾಪ್ತಿ ಆಗುತ್ತಾ ಹೋಗುತ್ತೆ, ಆತ್ಮ ಸತೋಪ್ರಧಾನವಾಗುತ್ತೆ ಅಂತ ಬಾಬಾ ನಮ್ಗೆ ಸ್ಪಷ್ಟವಾಗಿ ತಿಳಿಸ್ತಿದ್ದಾರೆ ಅಣ್ಣ.
ಈಗ ನೀವು ಸುಖಧಾಮಕ್ಕೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಇದಂತೂ ನೆನಪಿರಬೇಕಲ್ಲವೇ? ಶೂದ್ರರಿಗೆ ದುಃಖವಿದೆ. ನಾವು ದುಃಖದಿಂದ ಹೊರಬಂದು ಈಗ ತುತ್ತ ತುದಿಯನ್ನೇರುತ್ತಿದ್ದೇವೆ. ಅಂದ ಮೇಲೆ ಒಬ್ಬ ತಂದೆಯ ನೆನಪು ಮಾಡಬೇಕು. ತಂದೆಯು ಅತ್ಯಂತ ಪ್ರಿಯರಾಗಿದ್ದಾರೆ. ಅವರಿಗಿಂತಲೂ ಮರು ಮಧುರವಾದವರು ಯಾರಿರಲು ಸಾಧ್ಯ? ಆತ್ಮವು ಆ ಪರಂಪಿತ ಪರಮಾತ್ಮನನ್ನೇ ನೆನಪು ಮಾಡುತ್ತದೆ ಎಲ್ಲವೇ? ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಅವರಿಗಿಂತ ಮಧುರವಾಗಿರುವವರು ಯಾರೂ ಈ ಪ್ರಪಂಚದಲ್ಲಿ ಇರಲು ಸಾಧ್ಯವಿಲ್ಲ. ಇಷ್ಟೆಲ್ಲ ಮಕ್ಕಳಿದ್ದಾರೆ ಅಂದ ಮೇಲೆ ಎಷ್ಟು ಸಮಯದಲ್ಲಿ ನೆನಪಿಗೆ ಬರಬಹುದು? ಸೆಕೆಂಡಿನಲ್ಲಿ ಒಳ್ಳೆಯದು. ಇಡೀ ಸೃಷ್ಟಿಯ ಚಕ್ರವು ಹೇಗೆ ತಿರುಗುತ್ತದೆ ಅದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಅರ್ಥಸಹಿತವಾಗಿ ತಿಳಿದಿದೆ. ಹೇಗೆ ಯಾರಾದರೂ ನಾಟಕವನ್ನು ನೋಡಿಕೊಂಡು ಬಂದರೆ ನಾಟಕವು ನೆನಪಿದೆಯೇ ಎಂದು ಯಾರಾದರೂ ಅವರನ್ನು ಕೇಳಿದಾಗ ಹೌದು ಎಂದು ಹೇಳಿದ ತಕ್ಷಣ ಪ್ರಾರಂಭದಿಂದ ಅಂತ್ಯದವರೆಗೆ ಎಲ್ಲವೂ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮಾನಸಿಕ ನೆಮ್ಮದಿಗಿಂತ ದೊಡ್ಡದಾದ ಶ್ರೀಮಂತಿಕೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ವಂತೆ ತಮ್ಮ.
ಅಣ್ಣ, ಸತ್ಯುಗದಲ್ಲಿ ದುಃಖದ ಮಾತೇ ಇರೋದಿಲ್ಲ. ಪ್ರಾಣಿಗಳಿಗೂ ಸಹ ದುಃಖ ಆಗೋದಿಲ್ಲ, ಅವುಗಳಿಗೂ ಅಕಾಲ ಮೃತ್ಯು ಇರೋದಿಲ್ಲ.
ಈ ನಾಟಕವೇ ಹೀಗೆ ಮಾಡಲ್ಪಟ್ಟಿದೆ. ಬಾಬಾ, ತಾವು ಬಂದರೆ ನಾವು ನಿಮಗೆ ಬಲಿಹಾರಿ ಆಗ್ತೀವಿ ಅಂತ ಭಕ್ತಿಯಲ್ಲಿ ಹಾಡ್ತಿದ್ವಿ. ತಂದೆಯು ಬಂದೇ ಬರುತ್ತಾರಲ್ಲವೇ? ದುಃಖಧಾಮದ ಅಂತ್ಯ ಮತ್ತು ಸುಖಧಾಮದ ಪ್ರಾರಂಭದ ಮಧ್ಯದ ಸಮಯದಲ್ಲಿ ಬರ್ತಾರೆ. ಆದರೆ ಇದು ಯಾರಿಗೂ ತಿಳಿದಿಲ್ಲ. ಸೃಷ್ಟಿಯ ಆಯುಷ್ಯು ಎಷ್ಟಿರುತ್ತದೆ ಅನ್ನೋದು ಗೊತ್ತಿಲ್ಲ. ತಂದೆ ಎಷ್ಟು ಸಹಜವಾಗಿ ತಿಳಿಸ್ತಾರೆ. ಸೃಷ್ಟಿಯ ಆಯಸ್ಸು ಐದು ಸಾವಿರ ವರ್ಷಗಳೆಂದು ಮೊದಲು ನಿಮಗೆ ಗೊತ್ತಿತ್ತೆ. ಮನುಷ್ಯರು ಲಕ್ಷಾಂತರ ವರ್ಷಗಳಂತ ಹೇಳ್ತಾರೆ. ಈಗ ತಂದೆಯು ತಿಳಿಸಿದ್ದಾರೆ, ಪ್ರತಿ ಯುಗದ ಕಾಲಾವಧಿ ಸಾವಿರದ ಇನ್ನೂರೈವತ್ತು ವರ್ಷಗಳು. ಸ್ವಸ್ತಿಕದಲ್ಲಿ ಪೂರ್ಣ ನಾಲ್ಕು ಭಾಗಗಳನ್ನು ತೋರಿಸ್ತಾರೆ. ಸ್ವಲ್ಪವೂ ಅಂತರ ಇರೋದಿಲ್ಲ. ವಿವೇಕ ಹೇಳುತ್ತೆ, ಲೆಕ್ಕವು ನಿಖರವಾಗಿರಬೇಕು. ಜಗನ್ನಾಥ ಪುರಿಯಲ್ಲಿ ಅನ್ನದ ಭೋಗವನ್ನಿಡ್ತಾರೆ. ಆಗ ಅದರಲ್ಲಿ ತಾನಾಗಿಯೇ ನಾಲ್ಕು ಭಾಗಗಳಾಗುತ್ತವೆ. ಎಂತಹ ಯುಕ್ತಿಯನ್ನು ಮಾಡ್ತಾರೆ.
ಎಲ್ಲಿಂದಲಾದರೂ ಕಾಲುವೆ ಬಂದರೆ ಅದಕ್ಕೆ ಗಂಗಾ ಜಲವೆಂದು ಹೇಳಿಬಿಡುತ್ತಾರೆ. ಅಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ, ಗಂಗಾ ಜಲವೆಂದು ತಿಳಿಯುತ್ತಾರೆ. ಆದರೆ ಈ ನೀರಿನಿಂದೇನಾದರೂ ಪಾವನರಾಗುತ್ತಾರೆಯೇ? ನಾನು ಪತಿತ ಪಾವನನಾಗಿದ್ದೇನೆ. ಏ ಆತ್ಮಗಳೇ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ಆತ್ಮವೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತೆ. ತಂದೆಯು ನಿಮ್ಮನ್ನು ಜನ್ಮ ಜನ್ಮಾಂತರದ ಪಾಪಗಳಿಂದ ಬಿಡಿಸುತ್ತಾರೆ. ಈ ಸಮಯದಲ್ಲಿ ಅಂತೂ ಪ್ರಪಂಚದಲ್ಲಿ ಎಲ್ಲರೂ ಪಾಪ ಮಾಡುತ್ತಿರುತ್ತಾರೆ. ಕರ್ಮ ಭೋಗವಿದೆಯಲ್ಲವೇ? ಇಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದಾರೆ, ಅರವತ್ಮೂರು ಜನ್ಮಗಳ ಲೆಕ್ಕಾಚಾರವಿದೆಯಲ್ಲವೇ? ಸ್ವಲ್ಪ ಸ್ವಲ್ಪವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಚಂದ್ರನ ಕಲೆಗಳು ಕಡಿಮೆ ಆಗುವಂತೆ ಇದು ಬೇಹದ್ದಿನ ಹಗಲು ರಾತ್ರಿಯಾಗಿದೆ. ಈಗ ಇಡೀ ಪ್ರಪಂಚದಲ್ಲಿ ರಾಹುವಿನ ದಶೆ ಇದೆ, ರಾಹುವಿನ ಗ್ರಹಣವೂ ಹಿಡಿದಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಪ್ರಪಂಚದಲ್ಲಿ ಬಹಳ ಸುಲಭವಾದ ಕೆಲಸ ಇನ್ನೊಬ್ಬರು ಮಾಡಿದ ಕೆಲಸವನ್ನು ಟೀಕಿಸುವುದು. ಹಾಗೆಯೇ ಬಹಳ ಕಷ್ಟವಾದ ಕೆಲಸವೆಂದರೆ ಅದೇ ಕೆಲಸವನ್ನು ಸ್ವತಃ ತಾನೇ ಮಾಡುವುದು.
ಅಣ್ಣ, ಇವತ್ತಿನ ಧಾರಣೆಯಾಗಿದೆ, ಈ ಕಣ್ಣುಗಳಿಂದ ಕೆಟ್ಟದನ್ನ ನೋಡಬಾರ್ದು. ತಂದೆಯು ಕೊಟ್ಟಿರುವ ಜ್ಞಾನದ ಮೂರನೇ ಪವಿತ್ರ ನೇತ್ರದಿಂದ ಮಾತ್ರ ನೋಡಬೇಕು. ಸತೋಪ್ರಧಾನರಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಗೃಹಸ್ಥ ವ್ಯವಹಾರವನ್ನು ಸಂಭಾಲನೆ ಮಾಡ್ತಾ ಅತ್ಯಂತ ಪ್ರಿಯರಾದ ತಂದೆಯನ್ನ ನೆನಪು ಮಾಡಬೇಕು. ಅಂತ್ಯಕಾಲದಲ್ಲಿ ಒಬ್ಬ ತಂದೆ ವಿನಃ ಅನ್ಯ ಯಾರೂ ನೆನಪು ಬರದಂತಹ ಸ್ಥಿತಿನ ಮಾಡ್ಕೊಳ್ಬೇಕು ಅಂತ.
ಲೇ ತಮ್ಮ ವರದಾನದಲ್ಲಿ ತನ್ನ ಶ್ರೇಷ್ಠ ವೃತ್ತಿಯ ಮುಖಾಂತರ ವಿಶ್ವದ ವಾತಾವರಣ ಪರಿವರ್ತನೆ ಮಾಡುವಂತಹ ಆಧಾರ ಮೂರ್ತಿ ಭವ.
ತಾವು ಮಕ್ಕಳು ಕೇವಲ ತಮ್ಮ ಜೀವನಕ್ಕಾಗಿ ಆಧಾರವಾಗಿಲ್ಲ, ಆದರೆ ವಿಶ್ವದ ಸರ್ವ ಆತ್ಮಗಳಿಗೆ ಆಧಾರ ಮೂರ್ತಿಗಳಾಗಿರುವಿರಿ. ತಮ್ಮ ಶ್ರೇಷ್ಠ ವೃತ್ತಿಯಿಂದ ವಿಶ್ವದ ವಾತಾವರಣ ಪರಿವರ್ತನೆಯಾಗುತ್ತಿದೆ. ತಮ್ಮ ಪವಿತ್ರ ದೃಷ್ಟಿಯಿಂದ ವಿಶ್ವದ ಆತ್ಮಗಳು ಮತ್ತು ಪ್ರಕೃತಿ ಎರಡೂ ಪವಿತ್ರವಾಗುತ್ತಿವೆ. ದೃಷ್ಟಿಯಿಂದ ಸೃಷ್ಟಿ ಬದಲಾವಣೆಯಾಗುತ್ತಿದೆ. ತಮ್ಮ ಶ್ರೇಷ್ಠ ಕರ್ಮಗಳಿಂದ ಶ್ರೇಷ್ಠಾಚಾರಿ ಪ್ರಪಂಚವಾಗುತ್ತಿದೆ. ಯಾವಾಗ ನೀವು ಇಷ್ಟು ದೊಡ್ಡ ಜವಾಬ್ದಾರಿಯ ಕಿರೀಟಧಾರಿಯಾಗುವಿರಿ, ಆಗ ಭವಿಷ್ಯದಲ್ಲಿ ಕಿರೀಟ ಸಿಂಹಾಸನ ಸಿಗುತ್ತದೆ. ಸರ್ವಶಕ್ತಿವಂತ ತಂದೆಯನ್ನು ತಮ್ಮ ಜೊತೆಗಾರರನ್ನಾಗಿ ಮಾಡಿಕೊಂಡರೆ ಯಾವುದೇ ವಿಘ್ನ ತಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.